Hi everyone, welcome to my channel with RenuRaj. ನಾನು ರೇಣು. ಎಲ್ಲರೂ ಹೆಂಗದಿರಿ? I hope ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೇನಿ. ಸೊ ಭಾಳ ದಿನದಿಂದ ವಾಯ್ಸ್ ಕೊಡ್ದನ ಹಾಕ್ತಾಯಿದ್ದೆ ನಾನು ವಿಡಿಯೋಸ. ಸೊ ಈಗ ವಾಯ್ಸ್ ಕೊಡ್ತಾ ಇದ್ದೀನಿ because ನಾವು ಮೊನ್ನೆನ ಊರಿಗೆ ಬಂದಿದ್ವಿ Bengaluru ಗೆ. ಮತ್ತು ನಾವು ಊರಿಗೆ ಬರಬೇಕಾಗೈತಿ ವಾಪಸ್ ದಿಢೀರ್ ಅಂತ ಹೇಳಿ. ಹಂಗಾಗಿ ನಾವು ಲಗೇಜೆಲ್ಲ ಪ್ಯಾಕ್ ಮಾಡಿ ಹೋಗ್ತಾ ಇದ್ವಿ ವಾಪಸ್ಸ ಊರಿಗೆ. ಸೊ ಅದಕ್ಕಾಗಿ ಒಂದು ಲಾಗ್ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೆ. ಸೊ ನೋಡ್ಬೋದು ನೀವು, ಬ್ಯಾಗೆಲ್ಲ ಪ್ಯಾಕ್ ಆಗ್ತಾ ಇದ್ದಾವೆ. ಸೊ ಈಗ ನಾವು ಕ್ಯಾಬ್ ಬುಕ್ ಮಾಡಲಿಲ್ಲ, ಟೈಮ್ ಇತ್ತು. ಸೊ ಹಾಗಾಗಿ ಸಿಟಿ ಬಸ್ಗೆ ಹೋಗ್ಬೇಕಂತ ಹೇಳಿ ಅಂದ್ಕೊಂಡಿವಿ ಮೆಜೆಸ್ಟಿಕ್ವರೆಗೂ. ಸೊ ಮೆಜೆಸ್ಟಿಕ್ ಇಲ್ಲಾಂದ್ರೆ ಮೆಟ್ರೋವರೆಗೂ ಹೋಗ್ತೀವಿ, ಆಮೇಲೆ ಮೆಟ್ರೋಯಿಂದ ಮೆಜೆಸ್ಟಿಕ್ಕಿಗೆ ಹೋಗ್ತೀವಿ. ಸೊ ಈಗ ನಾವು ನಡ್ಕೊತ ಇಲ್ಲೇ ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದ್ವಿ, ಮನೆ ಹತ್ತಿರ ಇರೋ ಬಸ್ ಸ್ಟ್ಯಾಂಡ್ಗೆ. ಬ್ಯಾಂಗ್ಳೂರಂತ ಬರೀ ಟ್ರಾಫಿಕ್ ಇರುವಂಥ ಈ ಊರೊಳಗೆ ಟೈಮ್ ಜಾಸ್ತಿ ಇದ್ರೆ ಅಷ್ಟನ್ನು ನಾವು ಏನು ಮಾಡ್ಬೇಕಂತಂದ್ರೆ ಬಸ್ ಸಿಟಿ ಬಸ್ಸಿಗೆ ಹೋಗ್ಬೇಕಾಕತಿ, ಇಲ್ಲ ಅಂತಂದ್ರೆ ಹೋಗ್ಲಿಕ್ಕಾಗಲ್ಲ, ಕ್ಯಾಬ್ ಮಾಡ್ಕೊಂಡು ಹೋಗಬೇಕು. ಅದು ಕ್ಯಾಬ್ ಮಾಡ್ಕೊಂಡು ಹೋದ್ರೂ ಭಾಳನ ಲೇಟ್ ಆಗ್ತೈತಿ ಟ್ರಾಫಿಕ್ ಒಳಗೆ ಹೋಗಕ್ಕೆ. ಸೊ ಹಾಗಾಗಿ ಸ್ವಲ್ಪ ಬೇಗನೆ ಬಿಟ್ಟಿದ್ವಿ ಬಸ್ಸಿಗೆ ಹೋಗ್ತಾ ಇರೋದ್ರಿಂದ. ಇದು ಸಿಟಿ ಬಸ್ಸ, ಸೊ ಇದ್ರೊಳಗೆ ನಾವು ಹೋಗ್ತಾ ಇದ್ವಿ. ಅದಾದಮೇಲೆ ಸೊ ನಾವಿಲ್ಲಿ ಮೆಟ್ರೋಗೆ ಬಂದಿದ್ವಿ. ಸೊ ಮೆಜೆಸ್ಟಿಕ್ಕಿಗೆ ಹೋಗುವಂಥ ಮೆಟ್ರೋ ಬರ್ತಾ ಇತ್ತು, ಹಾಗಾಗಿ ಸೊ ಇಲ್ಲಿ ನಿಂತೀವಿ ನಾವು, ಬರ್ತಾ ಇದೆ. ಸೊ ಮೆಟ್ರೋ ಇಂದ ನಾವು ಮೆಜೆಸ್ಟಿಕ್ಕಿಗೆ ಹೋಗ್ತೀವಿ. ಅಲ್ಲಿಂದ ನಾವು ಬಸ್ ಟಿಕೆಟ್ ಬುಕ್ ಮಾಡಿ ಅಲ್ಲಿಂದ ಹೋಗಬೇಕು ಊರಿಗೆ. ಸೊ ಹಾಗಾಗಿ ಈಗ ನಾವು ಮೆಟ್ರೋಕ್ಕೆ ಬರ್ತಾಯಿದ್ದೀವಿ. ಸೊ ನೋಡಿರಿ, ಇಲ್ಲಿಂದ ನಾವು ಊರಿಗೆ ಹೋಗ್ಬೇಕಂತಂದ್ರೆ ಒಂದು ಬಸ್ ಇಟ್ಕೊಂಡ್ಬಿಟ್ರೆ ಯಾವ್ದಾರ ಊರಿಗೆ ಹೋಗ್ತೀವಿ. ಬಟ್ ಅಲ್ಲಿಂದ ನಾವು ಬರ್ಬೇಕಂತಂದ್ರೆ ಮನೆಯಿಂದ ಒಂದು ಬೇರೆ ಸಿಟಿ, ಬೇರೆ ಒಂದು ನಗರಕ್ಕೆ ಬರಬೇಕು, ಅಲ್ಲಿಂದ ಮೆಟ್ರೋಗೆ ಬರಬೇಕು, ಮೆಟ್ರೋಯಿಂದ ಮತ್ತೆ ಬಸ್ ಬುಕ್ ಮಾಡಿ ಬಸ್ಸಿಗೆ ಬರಬೇಕು, ಇಲ್ಲಾಂದ್ರೆ ಟ್ರೈನಿಗೆ ಹೋಗ್ಬೇಕಾಗ್ತೈತಿ. ಅಲ್ಲಿ ಹೋದರೂ ಅಷ್ಟೇ. ಸೊ ನಮ್ಗೆ ಬಂದ ತಕ್ಷಣ ಒಂದು ಬಸ್ ಸಿಕ್ತು. ಸೊ ಬಸ್ಸನ್ನು ಬುಕ್ ಮಾಡಿದ್ವಿ. ಸೊ ಹನ್ನೊಂದುವರೆಗೆಲ್ಲ ನಾವು ಅಲ್ಲಿಂದ ಬಿಟ್ವಿ. So next day morning six ಓ ಕ್ಲಾಕಿಗೆಲ್ಲ ಅದು ರೀಚ್ ಆಗ್ತೈತಿ. ಹಾಗಾಗಿ ಹನ್ನೊಂದು ಹನ್ನೊಂದುವರೆಗೆ ಅದು ನಾವು ಬಸ್ಸಲ್ಲಿ ಕೂತಿದ್ವಿ. ಸೊ ನೋಡ್ಬೋದು.
ಸೊ ನಾನು ನಾವು ಯಾಕೆ ನೆ ಇಷ್ಟು ಬೇಗ ದಿಢೀರಂತ ಹೇಳಿ ವಾಪಸ್ ಊರಿಗೆ ಬರ್ತಾ ಇದ್ದೀವಿ, ಬರ್ಬೇಕು ಯಾಕೆ ಬರಬೇಕಾಯ್ತು ಅಂಥೇಳಿ ನಾನು ನೆಕ್ಸ್ಟ್ ಒಂದು ಲಾಗ್ ಒಳಗೆ ನಿಮ್ಗೆ ಹೇಳ್ತೀನಿ ವಿಡಿಯೋ ಸಮೇತ. ಸೊ ಹಾಗಾಗಿ ಈಗ ನಾವು ಊರಿಗಂತೂ ಬರ್ತಾ ಇದ್ದೀವಿ. ಸೊ ನಮ್ಮ ಜರ್ನಿ ನೈಟ್ ಫುಲ್ ಇರ್ತೈತಿ. ಸೊ ಮಾರ್ನಿಂಗ್ ನಾವು ಊರಿಗೆ ರೀಚ್ ಆಗ್ತೀವಿ. ಹಾಗಾಗಿ ನಾನು ಮತ್ತೆ ನೆಕ್ಸ್ಟ್ ಲಾಗ್ ಒಳಗೆ ಹೇಳ್ತೀನಿ ಯಾಕೆ ನಾವು ಬರ್ ಬರ್ತಾ ಇದ್ದೀವಿ ಊರಿಗೆ ಅಂಥೇಳಿ. ಸೊ ಸೊ ನಾವು ನೈಟ ಬಸ್ ಹೋಗ್ಬೇಕಾದ್ರೆ ಬಸ್ಸಿಗೆ ಏನೂ ತಿಂದಿರಲಿಲ್ಲ. ಮಾರ್ನಿಂಗ್ ಸೆವೆನ್ ಓ ಕ್ಲಾಕಿಗೆ ರೀಚ್ ಆದ್ವಿ ಧಾರವಾಡ. ಸೊ ಸ್ವಲ್ಪ ಹಸಿವಾಗಿತ್ತು, ಹಾಗಾಗಿ ನಾವು ಲೈಟಾಗಿ ಏನಾರ ತಿನ್ಬೇಕಂತ ಹೇಳಿ ಸೊ ನಾನು ಚೌಚೌಬಾತ್ ತೊಗೊಂಡಿದ್ದೆ. ಇವರು ಇಡ್ಲಿ ಮತ್ತು ವಡ ತೊಗೊಂಡಿದ್ದರು. ಸೊ ನಾ ಲೈಟಾಗಿ ಬೆಳಗಿನ ನಾಷ್ಟಾನ ನಾವು ಮುಗಿಸ್ಕೊಂಡ್ವಿ ಹೊರಗನ. ಮುಗಿಸ್ಕೊಂಡು ಅದಾದಮೇಲೆ ನಾವು ಮನೆಗೆ ಹೋದ್ವಿ. ಸೊ ಇದಿಷ್ಟು ಜರ್ನಿ ಲಾಗ್ ಆಯಿತು. ಸೊ ಈ ಲಾಗ್ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರಿ ಅಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ ನನಗೆ. So thank you, thank you for watching, thank you.